ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ತೊಗರಿ ಖರೀದಿ ಕೇಂದ್ರಕ್ಕೆ ಚಾಲನೆ ನೀಡಿದ ಗ್ರಾಮದ ಪರಮ ಪೂಜ್ಯರಾದ ಶ್ರೀನಾಥ ಅಬ್ಬ ಹಿರೇಮಠ ಅವರು ಚಾಲನೆ ನೀಡಿದರು. ಸಂದರ್ಭದಲ್ಲಿ ಪೂಜ್ಯರು ಮಾತನಾಡಿದರು. ತೊಗರಿ ಖರೀದಿ ಕೇಂದ್ರದಲ್ಲಿ ಕೆಲಸ ಮಾಡುವ ಅಧ್ಯಕ್ಷರು, ಸದಸ್ಯರು ಮತ್ತು ಕಾರ್ಮಿಕರು ರೈತರೊಂದಿಗೆ ಸಹಕರಿಸಬೇಕು. ಕೊಣ್ಣೂರು ಪಿಕೆಪಿಎಸ್ ಬ್ಯಾಂಕ್ನ ಎಲ್ಲ ಸದಸ್ಯರು, ಕಾರ್ಮಿಕರು ರೈತರಿಗೆ ಸರ್ಕಾರದ ಆದೇಶಗಳನ್ನು ಸರಿಯಾಗಿ ತಿಳಿಸಬೇಕು ಅಂತ ಹೇಳಿದರು. ಈ ಖರೀದಿ ಕೇಂದ್ರದಲ್ಲಿ ಗಲಾಟೆ ಮಾಡೋದಾಗ್ಲಿ ಅಥವಾ ದಬ್ಬಾಳಿಕೆ ಮಾಡೋದಾಗ್ಲಿ, ಖರೀದಿ ಕೇಂದ್ರದ ಅಕ್ಕಪಕ್ಕ ಮದ್ಯಪಾನ ಮಾಡುವುದಾಗ್ಲಿ ಯಾರು ಕೂಡ ಮಾಡಬಾರ್ದು. ಎಲ್ಲರೂ ಶಾಂತತೆಯನ್ನು ಕಾಪಾಡಿಕೊಳ್ಬೇಕು. ಇನ್ನು ರಾತ್ರಿಯ ಭದ್ರತೆಗಾಗಿ ಖರೀದಿ ಕೇಂದ್ರದ ಅಂಗಳದಲ್ಲಿ ಸಿ ಸಿ ಟಿ ವಿ ಅಳವಡಿಸಲಾಗಿದೆ ಮತ್ತು ಮೂರರಿಂದ ನಾಲ್ಕು ಹೈಟೆಕ್ ವಿದ್ಯುತ್ ಎಲ್ ಇ ಡಿ ಬಲ್ಬ್ಗಳನ್ನು ಕೂಡ ಅಳವಡಿಸಲಾಗಿದೆ. ಇನ್ನು ಕೊಣ್ಣೂರಕ್ಕೆ ಗ್ರಾಮಕ್ಕೆ ತೊಗರಿ ಖರೀದಿ ಕೇಂದ್ರ ಪ್ರಾರಂಭಿಸಲು ಕಾರಣೀಭೂತರಾದ ಪಿ ಕೆ ಪಿ ಎಸ್ ಬ್ಯಾಂಕಿನ ಅಧ್ಯಕ್ಷರಾಗಿರುವಂಥ ರಾಮನಗೌಡ ನೀರಲ್ಗಿ ಮತ್ತು ಸರ್ವ ಸದಸ್ಯರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಸಂದರ್ಭದಲ್ಲಿ ಪಿ ಕೆ ಪಿ ಎಸ್ ಬ್ಯಾಂಕ್ನ ಎಲ್ಲ ಸದಸ್ಯರು, ಗ್ರಾಮದ ಅನೇಕ ಗಣ್ಯರು, ಕಾರ್ಮಿಕರು ಈ ತೊಗರಿ ಖರೀದಿ ಕೇಂದ್ರದ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಗುಡ್ಡದ ಯೋಗಿ ಲಿಂಗ ಹೊಳೆಯುತ್ತ ಲಿಂಗ ಹೊಳೆಯುತ್ತಾದೋ ಜಗ ಜಗ ತಾನೇ ಹೊಳೆಯುತ್ತಾದೋ ಜಗ ಜಗ ಜ್ಯೋತಿ ಬೆಳಗುತ್ತದ ಜ್ಯೋತಿ ಬೆಳಗುತ್ತದ ತಾನೇ ಹೊಳೆಯುತ್ತಾದೋ ಜಗ ಜಗ. ಇನ್ನೊಂದು ಚಾಣಿ ಹಾಕ್ತಾರೆ. ರೈತರ ತೊಗರಿ ತುಂಬುವ ಕಾರ್ಯಕ್ರಮವನ್ನು ಚಾಲನೆ ನೀಡಲಾಗಿದೆ. ಎಲ್ಲ ರೈತರು ಶಾಂತಿಯಿಂದ ಬಂದು ಸರ್ಕಾರದ ಆದೇಶದಂತೆ ಏನದ ಅದನ್ನೆಲ್ಲ ರೂಲ್ಸ್ ಕರೆಕ್ಟಾಗಿ ನಡ್ಕೊಂಡು ಆ ತೊಗರಿ ತುಂಬ್ಕೊಳಕ್ಕೆ ಅವರೆಲ್ಲ ಇವು ಪಿ ಕೆ ಪಿ ಎಸ್ದವರು ಎಲ್ಲ ಸಜ್ಜದಾರ. ಅವ್ರದ್ದೊಂದು ಸಹಕಾರದಿಂದ ಒಬ್ರಿಗೊಬ್ರು ಸಹಕಾರ ಮಾಡ್ಕೊಂಡು ಹೋಗಿ ತೊಗರಿ ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತ ಕೇಳ್ಕೊಳ್ಳೋದು.